ಒಂದು ಸಾರಿ ಲಾ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಮತ್ತು ಕಾನೂನುಗಳಿವೆ ಕಾನೂನು ಪದ್ಧತಿ ಪ್ರಕಾರ ಅರೆಸ್ಟು ಮಾಡ್ತಾರೆ ಬೇಲು ಮಾಡ್ತಾರೆ ಇವೆಲ್ಲನೂ ಕೂಡ ಇರ್ತದೆ ಅದಕ್ಕಾಗಿ ಈಗ ಒಂದು ಮಾಡಿದ್ದಾರೆ ಮುಂದೆ ನ್ಯಾಯ ಸಿಗಬೇಕನ್ನೋದೇ ಇಂಪಾರ್ಟೆಂಟ್ ಆ ಕುಟುಂಬಗಳಿಗೂ ನ್ಯಾಯ ಸಿಗಬೇಕು ಮತ್ತು ಯಾರು ಲಾಂಗ್ ಲಾಸ್ಟಿಂಗ್ ಕೂಲಿಂಗ್ ಯಾರು ಇಂತ ಕೆಲಸ ಮಾಡ್ತಾರೆ ಹೀನ್ ಕೆಲಸ ಅವರಿಗೂ ಬುದ್ಧಿ ಬರಬೇಕು ಇನ್ನು ಮೇಲೆ ನಾವು ಮಾಡಬಾರ್ದು ಅಂತಕ್ಕಂಥ ಮತ್ತು ಕಾನೂನು ಇಂಥ ಕಠಿಣವಾದಂಥ ಕಾನೂನಿದೆ ಬಹುಶಃ ಯಾರಿಗೂ ಆ ಕಾನೂನಿಂದ ಬಿಡುಗಡೆ ಆಗೋದಿಲ್ಲ ನಾವು ರಾಜಕೀಯ ಯಾರಿಗೆ ಮಾಡೋಕ್ಕೂ ಹೋಗಿಲ್ಲ ಮಾಡೋದು ನಾವು ಹೇಳಿದ್ದೇವ ಇದು ಹತ್ತಾರು ವರ್ಷದಿಂದ ನಡೆದಿದೆ ಅಂತ ಅದರಲ್ಲೇ ಬಂದಿದೆ ಅಂದ್ರೆ ಅವ್ರ ಸರ್ಕಾರವೂ ಇತ್ತು ಇವ್ರ ಸರ್ಕಾರವೂ ಇತ್ತು ಈಗ ಬೇರೆ ವಿಚಾರ ರಾಜಕೀಯ ಮಾಡೋದು ಪ್ರತಿಯೊಂದಕ್ಕೆ ಸರಿ ಇರೋದಿಲ್ಲ ಮತ್ತು ಇದನ್ನು ರಾಜಕೀಯವಾಗಿ ಯಾರು ಬೆಳೆಸಬಾರ್ದು ನೋ ನೋ ಅದು ಅವ್ರ ಬಗ್ಗೆ ಮಾತಾಡೋದು ಐ ಕ್ಯಾನ್ ಸ್ಪೀಕ್ ಸಂಬಡಿ ಯಾರು ಸ್ವಲ್ಪ ಇಲ್ಲ ಅದನ್ನ ಮೊದಲೇ ಹೇಳಿದಿನ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೆ ಎಸ್ ಐ ಟಿ ಈಗಾಗಲೇ ಕೂತಿದೆ ಆ ಎಸ್ ಐ ಟಿ ರೂಲ್ಸ್ ಪ್ರಕಾರ ಏನು ಮಾಡ್ತಾರೋ ಅದನ್ನು ಅವ್ರಿಗೆ ಬಿಟ್ಟಿದ್ದು ಒಂದು ಸಾರಿ ಲಾ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಮತ್ತು ಕಾನೂನುಗಳಿವೆ ಕಾನೂನು ಪದ್ಧತಿ ಪ್ರಕಾರ ಅರೆಸ್ಟು ಮಾಡ್ತಾರೆ ಬೇಲು ಮಾಡ್ತಾರೆ ಇವೆಲ್ಲವೂ ಕೂಡ ಇರ್ತದೆ ಅದಕ್ಕಾಗಿ ಈಗ ಒಂದು ಮಾಡಿದ್ದಾರೆ ಮುಂದೆ ನ್ಯಾಯ ಸಿಗಬೇಕನ್ನೋದೇ ಇಂಪಾರ್ಟೆಂಟ್ ಆ ಕುಟುಂಬಗಳಿಗೂ ನ್ಯಾಯ ಸಿಗಬೇಕು ಮತ್ತು ಯಾರು ಇಂಥ ಕೆಲಸ ಮಾಡ್ತಾರೆ ಹೀನ ಕೆಲಸ ಅವರಿಗೂ ಬುದ್ಧಿ ಬರಬೇಕು ಇನ್ನು ಮೇಲೆ ಇಂಥದ್ದು ನಾವು ಮಾಡಬಾರ್ದು ಅಂತಕ್ಕಂಥ ಮತ್ತು ಇಂಥ ಕಠಿಣವಾದಂಥ ಕಾನೂನಿದೆ ಬಹುಶಃ ಯಾರಿಗೂ ಆ ಕಾನೂನಿಂದ ಬಿಡುಗಡೆ ಆಗೋದಿಲ್ಲ ನಾವು ರಾಜಕೀಯ ಯಾರಿಗೆ ಮಾಡೋಕ್ಕೂ ಹೋಗಿಲ್ಲ ಮಾಡೋದು ನಾವು ಹೇಳಿದ್ದೇವ ಇದು ಹತ್ತಾರು ವರ್ಷದಿಂದ ನಡೆದಿದೆ ಅಂತ ಅದರಲ್ಲೇ ಬಂದಿದೆ ಅಂದ್ರೆ ಅವ್ರ ಸರ್ಕಾರವೂ ಇತ್ತು ಇವ್ರ ಸರ್ಕಾರವೂ ಇತ್ತು ಈಗ ಬೇರೆ ವಿಚಾರ ರಾಜಕೀಯ ಮಾಡೋದು ಪ್ರತಿಯೊಂದಕ್ಕೆ ಸರಿ ಇರೋದಿಲ್ಲ ಮತ್ತು ಇದನ್ನು ರಾಜಕೀಯವಾಗಿ ಯಾರೂ ಬೆಳೆಸಬಾರ್ದು ಐ ಕ್ಯಾನ್ ಸ್ಪೀಕ್ ಯಾರು ಸ್ವಲ್ಪ ಯು ಬೈ ವಿಡ್ ಬಾಯ್ ಸನ್ ಸುಡೈನ್ ಅಂಡ್ ವಿಮಾಲ್ ಬಾಯಲ್ಲಿ ಹೇಳಿ ಕೇಸರಿ ಅಸೋಸಿಯೇಟ್ ಸ್ಪಾನ್ಸರ್ ಅಲ್ಟ್ರಾಟೆಕ್ ಸಿಮೆಂಟ್